Hope so ಇವತ್ತಿನ ವ್ಲಾಗ್ ಫುಲ್ ಜಬರ್ದಸ್ತ್ ಇರಲಿ ಅಂತ ಹೇಳಿ ಟ್ರೈ ಮಾಡತ್ತೀನಿ ಶೇರ್ ಮಾಡಕ್ಕೆ. ನೋಡ್ರಿ ಗೈಸ್, ಫೈನಲಿ ಈಗ ಎಲ್ಲ ಪೂಜಾ ಮುಗೀತ. ಈಗ ನಾ ಮತ್ತು ಮಮ್ಮಿ ಹೊರಗೆ ಹಾಲು ಎರಿತೈತ್ಲ, ಅದಕ್ಕೆ ಹೋಗಾತೀವಿ. ಮನಿ ಒಳಗೆ ಆರತಿ ಅದು ಎಲ್ಲ ಮುಗ್ಯಾನ ಹೋಗ್ತೀವಿ. Hi guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಹೋಪ್ಸು ಎಲ್ಲರೂ ಆರಾಮದಿರಿ. ಇವತ್ತು ನೋಡ್ರಿ, ಮಾರ್ನಿಂಗ್ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಇವತ್ತು ನಾಗರ ಪಂಚಮಿ ಹಬ್ಬ ನೋಡ್ರಿ. ಶ್ರಾವಣ ಸ್ಟಾರ್ಟ್ ಆಯ್ತಂದ್ರೆ ಎಲ್ಲ ಹಬ್ಬಗಳು ಸ್ಟಾರ್ಟ್ ಆದವು. ಸೊ ಅದಕ್ಕೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ ಮಾರ್ನಿಂಗ್ ಮಾರ್ನಿಂಗ್. ಮತ್ತು ಏನೇನೆಲ್ಲ ಆಗ್ತದೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಕಾಲೇಜ್ಗೂ ಹೋಗೋದದ, ಅಸೈನ್ಮೆಂಟ್ ಸಬ್ಮಿಟ್ ಮಾಡೋ ಅದಾವ. ಅದು ಎಲ್ಲ ಮುಗಿಸ್ಕೊಂಡು ಹಬ್ಬ ಹೆಂಗೆ ಹೆಂಗೆ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತೆಲ್ಲ ತೋರಿಸ್ತೇನೆ. ನನ್ನ ವ್ಲಾಗ್ ಯಾರ್ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗಳ ಜೊತೆ ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಕಮೆಂಟು ಮಾಡಿರಿ.
ಮಾರ್ನಿಂಗ್ ಮಾರ್ನಿಂಗ್ ನೋಡ್ರಿ, ನಾಗರ ಪಂಚಮಿ ಎಲ್ಲ ಒಳಗಿನ ಹಾಲ್ಕ ನಮ್ಮ ಮಮ್ಮಿ ಎಷ್ಟು ಚಂದ ರಂಗೋಲಿ ತೆಗ್ದಾಳ.
ಸ್ಟಾರ್ಟ್ ಆಗಿದ್ದೇ ಆಗಿದ್ದು ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ಹೊರಗೆ ಕಳ್ಸಾತ್ತಾರ ನೋಡ್ರಿ. ಸೂಪರ್ ಮಾರ್ಕೆಟ್ ಹೊಂಟೈತಿ, ಸ್ವಲ್ಪ ಐಟಮ್ಸ್ ತರೋ ಅದಾವ.
ಇಲ್ಲೇ ನಮ್ಮ ಮನೇಲಿ ಸ್ವಲ್ಪ ಸಮೀಪ ಸೂಪರ್ ಮಾರ್ಕೆಟ್ ಐತಿ, ಅಲ್ಲಿ ಹೋಗಾತಿದ್ದೆ. ಸ್ವಲ್ಪ ಐಟಮ್ಸ್ ಏನೋ ಪರ್ಚೇಸ್ ಮಾಡೋದಿದ್ದು, ಹೊಂಟೀನಿ ನೋಡ್ರಿ ಗೈಸ್ ಈಗ. ಈಗ ನೋಡ್ರಿ, ಮಾರ್ನಿಂಗ್ ಮಾರ್ನಿಂಗ್ ಪೂಜಾ ಮಾಡತ್ತಾಳ ಮಮ್ಮಿ. ಒಂದು ಸ್ವಲ್ಪ ಪೂಜಾ ಮಾಡಿದಾದ್ಮ್ಯಾಗ ಪಾಸಿಟಿವ್ ವೈಬ್ಸ್ ಅರ ಎಷ್ಟು ಚಂದ ಆಗ್ತಾವಲ್ಲ, ಭಾಳ ಲೈಕ್ ನೋಡ್ರಿ ನನಗರ ಪಾಸಿಟಿವ್ ವೈಬ್ಸ್ ಪೂಜಾ ಆದ್ಮ್ಯಾಗ. ಆ ಡೇ ನಾನು ಕಾಲೇಜಿಗೆ ಸಬ್ಮಿಟ್ ಮಾಡೋದಿದ್ದು ಅಸೈನ್ಮೆಂಟ್ಸ್, ಸೆಮಿನಾರ್, ಅದಕ್ಕೆ ಹೋಗಿದ್ದೆ. ನಾ ಬರೋತನ ನಮ್ಮ ಮನೆ ಒಳಗೆಲ್ಲ ಹಾಲು ಎರೆದಿದ್ರು. ಸೊ ಅದಕ್ಕೆ ನಾ ಹಾಗೆ ಮತ್ತು ನಮ್ಮ ಮನೆ ಒಳಗೆ ಮುಗಿಸೇ ಬಿಟ್ಟಿದ್ರು ಎಲ್ಲ ಫಂಕ್ಷನ್, ದೇವ್ರದ್ದು ಪೂಜಾ. ಅದಕ್ಕೆ ನಾ ನಮ್ಮ ಕಾಕು ಮನೆಗೆ ಹೋದೆ. ನಮ್ಮ ಕಾಕುಂದು ಇನ್ನೂ ಆಗಿದ್ದಿಲ್ಲ. ನಾ ಮತ್ತು ಕಾಕು ಈಗ ಹಾಲು ಎರ್ಯಾತೀವಿ ನೋಡ್ರಿ. ಏನೇನು ಮಾಡ್ತೀವಿ ಮತ್ತು ಪ್ರೊಸೆಸಿಂಗ್ ಹೆಂಗೆ ಹೆಂಗೆ ಅದಾವೆಲ್ಲ ನಿಮ್ಮ ಮುಂದೆ ಶೇರ್ ಮಾಡಕ್ಕೆ ಟ್ರೈ ಮಾಡೀನಿ. ಈಗ ನೋಡ್ರಿ, ನಾನು ಎರೆದೆ ಹಾಲ ಮತ್ತು ಕಾಕುನೂ ಎರೆದ್ಲ.
ಈಗ ನೋಡ್ಬೋದು ನೀವು, ಒಂದದು ಯೆಲ್ಲೋ ಕಲರ್ ಅರ್ಶಿನ ದಾರ ಮಾಡಿರ್ತಾರ. ಅದು ಹಾಲು ಎರಿಯೋದ್ ಟೈಮಿಗೆ ಒಳಗಿನ ಹಾಲು ಇರ್ತೈತ್ಲ, ಅವಾಗ ಕಂಪಲ್ಸರಿ ಹಾಕೋದಿರ್ತದಂತ ನೋಡ್ರಿ. ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಹಿಂಗೆಲ್ಲ ಹಾಕೋತಾರ. ನಿಮ್ಮ ಸೈಡು ಯಾರು ಬೇರೆ ಅವ್ರು ವ್ಲಾಗ್ ನೋಡತ್ತಿರಲ್ಲ, ಅವ್ರು ನಿಮ್ಮ ಸೈಡು ಹಿಂಗೆ ಹಾಕೋತಾರೇನಂತ ಹೇಳ್ರಿ. ಈಗ ನೋಡ್ರಿ, ನಾ ಬರುತ್ತನ ನಮ್ಮ ಮನೆ ಒಳಗೆಲ್ಲ ಮುಗ್ದಿತ್ಲ. ಸೊ ಹಾಗೆ ನಾನು ಒಂದು ಸ್ವಲ್ಪ ನಮ್ಮ ಮನೆ ಒಳಗಿಂದು ಕ್ಲಿಪ್ಸ್ ತಗೊಂಡೆ. ಈಗ ನೋಡ್ರಿ, ಮತ್ತೆ ಇನ್ನೊಬ್ಬರ ಕಾಕು ಮನೆಗೆ ಹೋಗಿದ್ದೆ ನಾನು ಹಾಲು ಎರಿಯೋ ಟೈಮಿಗೆ. ಅವ್ರ ಮನೆಗೆ ಹೋಗಿದ್ದೆ, ಅವರು ಬಾ ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗಿದ್ದೆ. ನಮ್ಮ ಮರಾಠ ಮಂದಿಯವರೆಲ್ಲ ನಮ್ಮ ಸೈಡೆಲ್ಲ ಹಿಂಗೆ ಅದಾವ ನೋಡ್ರಿ. ಹೆಂಗಂದ್ರೆ ನಾವು ಎಲ್ಲಿ ಗ್ಯಾಸ್ ಇಡ್ತೀವಲ್ಲ, ಅಂದ್ರೆ ಹಿಂಗೆ ಅಡ್ಗೆ ಮಾಡೋದು ಇರ್ತೈತಲ್ಲ, ಅದ್ರ ಒಲಿ ಮ್ಯಾಗೆ ಹಿಂಗೆ ನಾಗಪ್ಪಗೆ ತೆಗೆದು ಅಲ್ಲೇ ಹಾಲು ಎರಿತಾರ. ಮತ್ತು ಬೇರೆ ಕಡೆ ಎಲ್ಲ ಬೇರೆ ಟೈಪ್ ಮಾಡ್ಬೋದು, ಖರೆ ನಮ್ಮ ಸೈಡೆಲ್ಲ ಹಿಂಗೆ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ನಾಗರ ಪಂಚಮಿಗೆ ಫರಾಳ್ ಅಂತ ಮಾಡ್ತಾರೆ. ಉಂಡಿಗಳು, ಸ್ವೀಟ್ಸ್ ಮತ್ತು ಚೂಡ, ಕರ್ಚಿಕಾಯಿ ಮಾಡೋರೆಲ್ಲ ಭಾಳ ವೆರೈಟೀಸ್ ಆಫ್ ಮಾಡ್ತಾರೆ ಗೈಸ್. Then ಹಾಗೆ ಮತ್ತು ನಾಗರ ಪಂಚಮಿನಾಗ ಫೇಮಸ್ ಅಂದ್ರೆ, ನಾಗಪ್ಪಗೆ ಫೇವ್ರೇಟ್ ಅಂದ್ರೆ ಇದು ಏನಂತ ಎಳ್ಳಿಂದ ಉಂಡೆ ಮತ್ತು ಕೊಬ್ಬರಿ, ಇದು ಧಪಾಟಿ, ಅನ್ನ, ಮೊಸರು. ಫಸ್ಟ್ ಡೇ ಒಳಗಿನ ಹಾಲಕ್ಕೆ ಇಷ್ಟೆಲ್ಲ ನೈವೇದ್ಯ ತೋರಿಸ್ತಾರೆ ನೋಡ್ರಿ.
Hi guys, welcome back to my YouTube channel. ಇವತ್ತು ನೋಡ್ರಿ, ನಿನ್ನಿದ ವ್ಲಾಗ ಕಂಟಿನ್ಯೂ ಮಾಡತ್ತೀನಿ. ಇವತ್ತು ಏನೈತಂದ್ರೆ ಶ್ರಾವಣ ಶುಕ್ರವಾರಲ ಲಕ್ಷ್ಮೀ ಪೂಜೆ. ಅದು ಫಸ್ಟ್ ಶ್ರಾವಣ ಶುಕ್ರವಾರ ಐತಿ ಇವತ್ತು. ಹಾಗೆ ಮತ್ತು ನಾಗರ ಪಂಚಮಿನೂ ಐತಿ. ನಿನ್ನೆ ನಾಗರ ಪಂಚಮಿದ ಒಳಗಿನ ಹಾಲು ಐತಂತ, ಇವತ್ತು ಹೊರಗಿನ ಹಾಲು ಐತಿ. ಅದನ್ನು ಹಬ್ಬ, ಇದನ್ನೂ ಹಬ್ಬ, ಎಲ್ಲ ಹಬ್ಬನೇ ಹಬ್ಬ ನೋಡ್ರಿ. ಶ್ರಾವಣ ಬಂತಂದ್ರೆ ಶ್ರಾವಣ್ಯಾಗರ ಫುಲ್ ಮಸ್ತ್ ಮಜಾ ನೋಡ್ರಿ. ಭಾಳ ಹಬ್ಬ ಇರ್ತಾವ, ಭಾಳ ಖುಷ್ನೂ ಆಗ್ತೈತೆ ಹೆಣ್ಮಕ್ಳಿಗಂತೂ. ಶ್ರಾವಣ ಬಂತಂದ್ರೆ ಫುಲ್ ಖುಷ್ ಅಂದ್ರೆ ಖುಷ್. ಇವತ್ತು ಮಮ್ಮಿನೂ ಎಲ್ಲ ಪೂಜೆ ಅದು ಮಾಡಾತಾರ ಶ್ರಾವಣ ಶುಕ್ರವಾರ ಎಲ್ಲ. ಹಾಗೆ ಎಲ್ಲ ವ್ಲಾಗ್ ಕಂಟಿನ್ಯೂ ನಿಮ್ಮ ಮುಂದೆ ಶೇರ್ ಮಾಡೋಕೆ ಟ್ರೈ ಮಾಡತ್ತೀನಿ. ನನ್ನ ವ್ಲಾಗ್ ಯಾರ್ಯಾರು ಹೊಸ್ದಾಗಿ ನೋಡತ್ತಿರ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಗಳ ಜೊತೆನೂ ಶೇರ್ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ನಿಮಗೆ ಚಲೋ ಅನ್ಸಿತ್ತಂದ್ರೂ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ನಾಗರ ಪಂಚಮಿ ಮತ್ತು ಶ್ರಾವಣ ಶುಕ್ರವಾರ ಫಸ್ಟ್ ಶುಭಾಶಯಗಳು. Happy Nagara Panchami to all.
ಇದು ನೋಡ್ರಿ, ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕನ್ಯಾಗ ಹಿಂಗೆ ನಾಗರ ಪಂಚಮಿ ಇರ್ತೈತಲ್ಲ, ಒಳಗಿನ ಹಾಲು ಆಡೆ ಹಿಂಗೆ ದಾರ ಹಾಕೋತೀವಿ ನಾವು. ಹಿಂಗೆ ಹಾಲು ಎರಿಯೋ ಟೈಮಿಗೆ ಇದು ದಾರ ಹಾಕೊಳ್ಳೋದಿರ್ತೈದ. ನಿಮ್ಮ ಸೈಡು ಹಿಂಗೆ ಹಾಕೋತೀರೇನು ನೋಡ್ರಿ, ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಕಮೆಂಟ್ ಮಾಡಿ. ಒಳಗಿನ ಹಾಲು ಇರ್ತೈತೆ ನೋಡ್ರಿ, ಆಡೆ ಹಾಕೊಂಡಿರ್ತೀವಿ. ಒಳಗಿನ ಹಾಲು ಆದ್ಮ್ಯಾಗ ನೆಕ್ಸ್ಟ್ ಹೊರಗಿನ ಹಾಲು ಆದ್ಮ್ಯಾಗ ಅದ್ರ ಮರುದಿವ್ಸ ಅಂದ್ರೆ ಈಗ ನಿನ್ನೆ Thursday, Friday, Saturday ಇಲ್ಲಿ ನಮ್ದು ಶಿರಾಶೆಟ್ಟಿ ಅಂತ ಹೇಳಿ ಜಾತ್ರೆ ಇರ್ತೈತ್ರಿ ನಮ್ಮ ಬಿಜಾಪುರ್ನ್ಯಾಗ. ಅಲ್ಲಿ ಭಾಳ ದೊಡ್ಡ ಜಾತ್ರೆ ಮಾಡ್ತಾರೆ. ಅಲ್ಲಿ ಹೋಗಿ ಎಲ್ಲ ತೆಗಿಯೋದಿರ್ತೈತಿ ಇದು. ಹೋಪ್ ಸೊ ಇವತ್ತಿನ ವ್ಲಾಗ್ ಫುಲ್ ಜಬರ್ದಸ್ತ್ ಇರಲಿ ಅಂತ ಹೇಳಿ ಟ್ರೈ ಮಾಡತ್ತೀನಿ ಶೇರ್ ಮಾಡಕ್ಕೆ.
ಈಗ ನೋಡ್ಬೋದು ನೀವು, ಮಮ್ಮಿನೂ ಪೂಜೆ ಮಾಡತ್ತಾಳ. ಮತ್ತು ಶ್ರಾವಣ ಶುಕ್ರವಾರ ಫಸ್ಟ್ ವಾರ್ಲ ಲಕ್ಷ್ಮೀ ಪೂಜೆ ಮಾಡೋದಿರ್ತೈತಿ. ಲಕ್ಷ್ಮೀ ಪೂಜೆ ಮಾಡತ್ತಾಳ ಮಮ್ಮಿ. ಭಾಳ ಲೆಂತ್ ಐತ್ರಿ ವಿಡಿಯೋ, ಫುಲ್ ಪೂಜಾಗಳ್ದೆ ಪ್ರೊಸೆಸಿಂಗ್ ಅದ ಇದ್ರೊಳಗೆ. ನಮ್ಮ ಮನೆ ಒಳಗೆ ನಾವು ಹೆಂಗೆಲ್ಲ ನಾಗರ ಪಂಚಮಿ ಆಚರಣೆ ಮಾಡೀವಂತ ನಿಮ್ಮ ಮುಂದೆ ಶೇರ್ ಮಾಡಕ್ಕೆ ಟ್ರೈ ಮಾಡೀನಿ. ಈ ಸತ ನೋಡ್ರಿ, ನಾಗರ ಪಂಚಮಿ ಮತ್ತು ಶ್ರಾವಣ ಶುಕ್ರವಾರ ಫಸ್ಟ್ ವಾರ ಕೋಇನ್ಸಿಡೆಂಟ್ ಎರಡೂ ಒಂದೇ ಡೇ ಬಂದಾವ. ಅಂದ್ರೆ ಫುಲ್ ಫುಲ್ ಜೋರಾಗೈತೆ ಹಬ್ಬ ಎಲ್ಲಾರ್ದು ಈ ಸತ. ಲಕ್ಷ್ಮೀ ಪೂಜೆ ಎಲ್ಲ ನಾವು ಹೆಂಗೆಲ್ಲ ಹಬ್ಬ ಮಾಡೀವಿ ಮತ್ತು ಹೆಂಗೆಲ್ಲ ಪೂಜೆ ಮಾಡೀವಿ ಎಲ್ಲ ನಾ ಶೇರ್ ಮಾಡೀನಿ ನೋಡ್ರಿ ಇದ್ರೊಳಗೆ. ನನ್ನ ವ್ಲಾಗ್ ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿರಿ ಮತ್ತು ಸ್ಕಿಪ್ ಮಾಡಬೇಡ್ರಿ ಹಾಗೆ.
ನೋಡ್ರಿ ಗೈಸ್, ಈಗೆಲ್ಲ ಪೂಜಾ ಮುಗೀತ ಮನಿ ಒಳಗೆ. ಅದಕ್ಕಂತ ಹೇಳಿ ನಾಗಪ್ಪಗೆ ಹೊರಗೆ ಹಾಲು ಎರಿದಿರ್ತೈತ್ಲ, ಅದಕ್ಕೆ ಹೊಂಟಿವಿ ನಾ ಮತ್ತು ಮಮ್ಮಿ. ಈಗೆಲ್ಲ ರೆಡಿ ಆಗಿವಿ, ಹೋಗೋದು ಒಂದೇ ಐತಿ. ಮನಿ ಒಳಗೆ ಆರತಿ ಆದ್ಮ್ಯಾಗ ಹೋಗ್ತೀವಿ.
ಹೊರಗಿನ ಹಾಲು ಎರಿಯೋದಿತ್ತಲ್ರಿ ಗೈಸ್, ಹೊರಗೆ ಹೋಗಾತಿದ್ದೀವಿ ಹೊರಗೆ ಹಾಲು ಎರ್ಯಾಕ. ಆಡೆ ಲುಕ್ ನೋಡ್ರಿ ಗೈಸ್. ಈಗ ನೋಡ್ಬೋದು, ಎಲ್ಲ ಪೂಜೆ ಮುಗ್ದೈತಿ, ಆರತಿ ಮಾಡೋದಷ್ಟೇ ಐತಿ. ಆರತಿ ಮಾಡೋದು ನಡ್ರಿ.
जय देव जय देव जय मंगलमूर्ती, दर्शन मात्रे मन स्मरणे मात्रे मन कामना पूर्ती. जय देव जय देव. रत्न खचित फळा तुझ गौरी कुमरा, चंदनाची ओटी कुंकुम केशर.
ಮಂಗಳಾರತಿನೂ ಎಲ್ಲ ಮುಗೀತು ನೋಡ್ರಿ ಗೈಸ್. ಈಗ ನಮ್ಮ ಮನೆ ಒಳಗಿಂದ ಫಸ್ಟ್ ಶ್ರಾವಣ ಲಕ್ಷ್ಮೀ ಪೂಜಾ ಹೆಂಗಾಗದಂತ ಹೇಳ್ರಿ ಕಮೆಂಟ್ ಸೆಕ್ಷನ್ಯಾಗ. ಈಗ ನೋಡ್ರಿ, ಫಸ್ಟ್ ನಮ್ಮ ಮನೆ ದೇವ್ರ ಅಂದ್ರೆ ಕಾಳಮ್ಮ ದೇವಿ ಅದಾಳ ನಮ್ಮ ಕಾಕುಗಳ ಮನ್ಯಾಗ ಹಿಂದ ಕಡಿ. ಈಗ ಅಲ್ಲಿ ಫಸ್ಟ್ ಹೋಗಾತ ನೋಡ್ರಿ ಮಮ್ಮಿ, ಅಲ್ಲಿ ನೈವೇದ್ಯ ತೋರಿಸಿ. ಈಗ ನೋಡ್ಬೋದ, ಹೊರಗಿನ ನಾಗಪ್ಪಗ ಹಾಲು ಎರ್ಯಾಕೆಲ್ಲ ರೆಡಿ ಮಾಡ್ಕೊಂಡಿವಿ. ಹೋಗೋದು ಒಂದೇ ಐತಿ ಈಗ.
ಹೋಗಾತೀವಿ ನೋಡ್ರಿ ನಾ ಮತ್ತು ಮಮ್ಮಿ. ಭಾಳ ಏನು ದೂರ ಇಲ್ಲ, ಬೈ ವಾಕ್ ಐತಿ, ಇಲ್ಲೇ ಸಮೀಪ ಐತಿ. ಇಲ್ಲೇ ನಮ್ಮ ಮನಿಲೇ ವಿಠೋಬಾನ್ ಗುಡಿ ಮುಂದೆ ಆ ಕಡೆ ಜಿಜಾಮಾತಾ ಸ್ಕೂಲ್ ಐತಿ, ಅದ್ರ ಬಾಜು ಒಂದು ಹನುಮಂತನ ಗುಡಿ ಐತಿ, ಅಲ್ಲೇ ಐತಿ ನಾಗಪ್ಪಂದ. ಅಲ್ಲಿ ಹಾಲು ಎರ್ಯಾಕ ಹೋಗಿದ್ದೀವಿ ನಾವು. ಈಗ ನೋಡ್ರಿ, ಮಮ್ಮಿನೂ ಎಲ್ಲ ಸಾಮಾನು ತಂದಿದ್ದೆಲ್ಲ ತಕ್ಕೊಂಡು ಈಗ ಹಾಲು ಎರ್ಯಾಕ ರೆಡಿ ಮಾಡತ್ತಾಳ. ನನಗ್ರೆ ನೋಡ್ರಿ, ಹಬ್ಬ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಫುಲ್ ಫೆಸ್ಟಿವಲ್ ಅಂದ್ರೆ ಒಂದು ಪಾಸಿಟಿವ್ ವೈಬ್ ಭಾರಿ ಇರ್ತೈತಿ. ಸೊ ಅದಕ್ಕೆ ಹಬ್ಬ ಅಂದ್ರೆ ಫುಲ್ ಲೈಕ್. ನಿಮಗೂ ಹಬ್ಬ ಅಂದ್ರೆ ಲೈಕ್ ಏನು ಹೇಳ್ರಿ? ಫುಲ್ ಕಲರ್ಫುಲ್ ಫೆಸ್ಟಿವಲ್ನ್ಯಾಗ ಕಲರ್ ಕಲರ್ ಡ್ರೆಸ್ಸಿಂಗ್ ಭಾರಿ ಅನಿಸ್ತೈತಿ ಹಬ್ಬ ಅಂದ್ರೆ. ಆಡೆ ನೋಡ್ರಿ, ನಾಗಪ್ಪಗ ಕುದ್ಸಿದ ಕಡಬ ಮತ್ತು ಅನ್ನ ಮೊಸರ ತೊಗೊಂಡು ಹೋಗಿದ್ದೀವಿ ನೈವೇದ್ಯ.
ಬಂದಿದ್ದು ಶ್ರಾವಣ ಮಾಸದ ಮೊದಲ ಹಬ್ಬ, ಅದುವೇ ಶುಕ್ಲ ಪಂಚಮಿಯಂದು ನಾಗದೇವನಿಗೆ ಹಾಲೆರೆಯುವ ಹಬ್ಬ. ಅಣ್ಣ ತಂಗಿ ಅನುಬಂಧದಿಂದ ಮತ್ತಷ್ಟು ಬಿಗಿಗೊಳಿಸುವ ಭಕ್ತಿಯಲ್ಲಿ ಕೈ ಜೋಡಿಸುವುದು. ಹೂವಿಟ್ಟು ಪೂಜಿಸುವೆ ರಕ್ಷಣೆ ಇಟ್ಟು ಕಾಪಾಡುವ ನಾಗದೇವನಿಗೆ. ಅರಿಶಿನ ಮತ್ತು ರಕ್ತ ಚಂದನದಿಂದ ಮನೆಯ ಮೇಲೆ ನವನಾಗಗಳ ಚಿತ್ತಾರವನ್ನು ಚಿತ್ರಿಸಿ ಒಂದಾಗಿ ನಮಿಸುವೆ. ಸರ್ವರನ್ನು ರಕ್ಷಿಸೆಂದು ಎಳೆನೀರು ಮತ್ತು ಹಾಲಿನ ಅಭಿಷೇಕ ಮಾಡಿ ಬಣ್ಣ ಬಣ್ಣದ ಹೂವಿನಿಂದ ಸುತ್ತೆಲ್ಲ ಹೂವನ್ನು ಹಾಕಿ ಸಿಂಗರಿಸುವೆ. ಹೆಡೆಯ ಮೇಲೆ ಇಟ್ಟು ಕೈ ಮುಗಿಯುವೆ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನೋಡ್ರಿ, ಫೈನಲಿ ಎಲ್ಲ ಮುಗೀತ. ನಾಗಪ್ಪಗೆ ಹಾಲು ಎರೆಯುವುದು ಮುಗೀತ. ಹಾಗೆ ಇಲ್ಲಿ ಹನುಮಂತನ ಗುಡಿ ಐತ್ಲ, ಅಲ್ಲಿ ನಮಸ್ಕಾರ ಮಾಡಿ ಮನಿಗೆ ಹೋಗಾತೀವಿ. ಇವತ್ತಿನ ವ್ಲಾಗ್ ಇಷ್ಟೇ ಐತೆ ನೋಡ್ರಿ. ಇನ್ನ ಮುಂದೆ ಹಾಗೆ ಎಲ್ಲ ಕಂಟಿನ್ಯೂಸ್ ಭಾಳ ಫಂಕ್ಷನ್ಗಳು ಅದಾವ ಮತ್ತು ಹಾಗೆ ಪೂಜಾಗಳು ಅದಾವ. ಶ್ರಾವಣ್ಯಾಗರ ಪೂಜಾ ಭಾಳ ಇರ್ತಾವಲ್ಲ, ಸೊ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಹಾಗೆ ಒಂದು ಸ್ವಲ್ಪ ಫೋಟೋಗಳೆಲ್ಲ ತೊಗೊಂಡಿನಿ, ಅವನು ಶೇರ್ ಮಾಡೀನಿ ನೋಡ್ರಿ ನಿಮ್ಮ ಜೊತೆ. ಇವತ್ತಿನ ವ್ಲಾಗ್ ನೋಡ್ರಿ, ಫುಲ್ ಫೆಸ್ಟಿವಲ್ ವ್ಲಾಗ್, ಅಂದ್ರೆ ಎಲ್ಲ ಬರೀ ಪೂಜಾ ವ್ಲಾಗೇ ಅದಾವ. ಫುಲ್ ಇಂಟ್ರೆಸ್ಟ್ ಕೊಟ್ಟು ನನ್ನ ವ್ಲಾಗ್ ನೋಡ್ರಿ. ಮತ್ತು ಯಾರ್ಯಾರು ಹೊಸ್ದಾಗಿ ನೋಡತ್ತೀರ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಗಳ ಜೊತೆನೂ ಶೇರ್ ಮಾಡಿರಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಗೆ ಹೆಚ್ಚು ಮಾಡಿರಿ. ನಿಮಗಿದು ವ್ಲಾಗ್ ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಿಮಗೆ ಇಷ್ಟನೂ ಆಗಿತ್ತಂದ್ರೆ ಒಂದು ಕಮೆಂಟ್ ಸೆಕ್ಷನ್ಯಾಗ ಹೋಗಿ ಕಮೆಂಟ್ ಮಾಡಿ ಹೇಳ್ರಿ. ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ ನನ್ನ ವ್ಲಾಗ್ಸ್.